ನಾವು ದೂರದಿಂದ ನೋಡುವ ಪಶ್ಚಿಮ ಘಟ್ಟಗಳು ಕೇವಲ ಸುಂದರವಾದ ಹಸಿರು ಬೆಟ್ಟಗಳಲ್ಲ. ಇದು ಸುಮಾರು 15 ಕೋಟಿ ವರ್ಷಗಳಷ್ಟು ಹಳೆಯದಾದ ಒಂದು ನಿಗೂಢ ಜಗತ್ತು. ಇಲ್ಲಿನ ಕೆಲವು ದಟ್ಟ ಅರಣ್ಯದ ಜಾಗಗಳಿಗೆ ಇಂದಿಗೂ ಮನುಷ್ಯ ಕಾಲಿಟ್ಟಿಲ್ಲ. ಯಾಕೆ ಗೊತ್ತಾ? ಇಲ್ಲಿ ಕಣ್ಣಿಗೆ ಕಾಣದ, ವಿಜ್ಞಾನಕ್ಕೂ ನಿಲುಕದ ಕೆಲವು ಶಕ್ತಿಗಳಿವೆ ಎಂಬುದು ಅಲ್ಲಿನ ಜನರ ಗಾಢ ನಂಬಿಕೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪಶ್ಚಿಮ ಘಟ್ಟಗಳ ಆ ಭಯಾನಕ ಅಷ್ಟೇ ಕುತೂಹಲಕಾರಿ ಸತ್ಯಗಳನ್ನು ಬಯಲು ಮಾಡಲಿದ್ದೇವೆ. ಸಿದ್ಧರಾಗಿ. ನಮಸ್ಕಾರ ಸ್ನೇಹಿತರೆ, welcome to ಕಥೆಯಲ್ಲದ ರಿಯಾಲಿಟಿ. ಚೀರ್ ಬತ್ತಿಯ ಮಾಯಾ ಬೆಳಕಿನ ರಹಸ್ಯ. ಉತ್ತರ ಕನ್ನಡ ಮತ್ತು ಬೆಳಗಾವಿಯ ಗಡಿಭಾಗದ ಕಾಡುಗಳಲ್ಲಿ ರಾತ್ರಿ ವೇಳೆ ಒಂದು ವಿಚಿತ್ರ ದೃಶ್ಯ ಕಾಣಿಸುತ್ತದೆ. ಕಗ್ಗತ್ತಲಲ್ಲಿ ಇದ್ದಕ್ಕಿದ್ದಂತೆ ಗಾಳಿಯಲ್ಲಿ ಒಂದು ಬೆಳಕು ತೇಲುತ್ತಾ ಬರುತ್ತದೆ. ಇದನ್ನು ಸ್ಥಳೀಯರು ಚೀರ್ಬತ್ತಿ ಅಥವಾ ದೆವ್ವದ ದೀಪ ಎಂದು ಕರೆಯುತ್ತಾರೆ. ನೀವು ಆ ಬೆಳಕನ್ನು ಹಿಂಬಾಲಿಸಿಕೊಂಡು ಹೋದರೆ ಅದು ನಿಮ್ಮನ್ನು ದಾರಿ ತಪ್ಪಿಸಿ ಪ್ರಪಾತಕ್ಕೆ ಅಥವಾ ದಟ್ಟ ಕಾಡಿನೊಳಕ್ಕೆ ಕರೆದೊಯ್ಯುತ್ತದೆ ಎಂಬ ಭಯಾನಕ ಮಾತಿದೆ. ವಿಜ್ಞಾನಿಗಳು ಇದನ್ನು ಜೌಗು ಪ್ರದೇಶದಲ್ಲಿ ಉತ್ಪತ್ತಿಯಾಗುವ ಮಿಥೇನ್ ಅನಿಲದ ಜ್ವಾಲೆ ಎನ್ನುತ್ತಾರೆ. ಆದರೆ ಆ ಬೆಳಕು ಮನುಷ್ಯರನ್ನೇ ಏಕೆ ಹಿಂಬಾಲಿಸುತ್ತದೆ? ನಾವು ಹತ್ತಿರ ಹೋದಂತೆ ಅದು ಯಾಕೆ ದೂರ ಸರಿಯುತ್ತದೆ? ಈ ಪ್ರಶ್ನೆ ಇಂದಿಗೂ ವಿಜ್ಞಾನದ ಬಳಿ ನಿಖರವಾದ ಉತ್ತರವಿಲ್ಲ. Yana ದ ಕಪ್ಪು ಶಿಲೆಗಳ ರಹಸ್ಯ. ಪಶ್ಚಿಮ ಘಟ್ಟದ ಹೃದಯ ಭಾಗದಲ್ಲಿರುವ ಉತ್ತರ ಕನ್ನಡದ Yana ದ ಶಿಲೆಗಳನ್ನು ನೋಡಿದರೆ ಯಾರಾದರೂ ಬೆಚ್ಚಿ ಬೀಳುತ್ತಾರೆ. ಈ ದಟ್ಟ ಕಾಡಿನ ಮಧ್ಯೆ ಎರಡು ಬೃಹತ್ ಶಿಲೆಗಳು ಕಪ್ಪಾಗಿ ಸುಟ್ಟಂತೆ ನಿಂತಿವೆ. ಪುರಾಣಗಳ ಪ್ರಕಾರ ಇಲ್ಲಿ ಮೋಹಿನಿಯ ನೃತ್ಯಕ್ಕೆ ಮರುಳಾದ ಭಸ್ಮಾಸುರ ತನ್ನ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಭಸ್ಮವಾದ ಜಾಗವಿದು. ಭೂವಿಜ್ಞಾನಿಗಳ ಪ್ರಕಾರ ಈ ಕಲ್ಲುಗಳು 50 ಕೋಟಿ ವರ್ಷಗಳಷ್ಟು ಹಳೆಯದು. ಆದರೆ ಇಲ್ಲಿನ ಗುಹೆಗಳ ಒಳಗೆ ಹೋದಂತೆಲ್ಲ ವಿಚಿತ್ರವಾದ ಸದ್ದುಗಳು ಮತ್ತು ಎಲ್ಲಿಂದ ಬರುತ್ತಿವೆ ಎಂದು ತಿಳಿಯದ ನೀರಿನ ಚಿನುಗುವಿಕೆ ಇಂದಿಗೂ ವಿಜ್ಞಾನಿಗಳಿಗೆ ದೊಡ್ಡ ಸವಾಲಾಗಿದೆ. ಒಂಬತ್ತು ಗುಡ್ಡದ ದಿಗ್ಬಂಧನ. Sakaleshpur ದ ಹತ್ತಿರವಿರುವ ಒಂಬತ್ತು ಗುಡ್ಡ ಎಂಬ ಜಾಗ ಚಾರಣಿಗರಿಗೆ ಸ್ವರ್ಗದಂತಿದೆ, ಆದರೆ ಅಷ್ಟೇ ಅಪಾಯಕಾರಿ. ಇಲ್ಲಿ ಅನೇಕ ಬಾರಿ GPS ಮತ್ತು ಕಂಪಾಸ್ ತನ್ನ ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಡುತ್ತವೆ. ಒಂದು ಕ್ಷಣ ದಾರಿ ತಪ್ಪಿದರೆ ಸಾಕು, ಆ ದಟ್ಟ ಕಾಡು ತನ್ನೊಳಗೆ ಹೋದವರನ್ನು ವಾಪಸ್ ಬಿಡುವುದಿಲ್ಲ ಎಂಬ ಮಾತಿದೆ.
ಅನೇಕ ಜನ ಚಾರಣಿಗರು ಇಲ್ಲಿ ಕಣ್ಮರೆಯಾಗಿದ್ದಾರೆ. ಕೆಲವರು ಸಿಕ್ಕರೂ ಅವರು ತಮ್ಮ ದಾರಿಯನ್ನು ಮರೆತು ಹೋದ ಕಥೆಗಳು ಇಲ್ಲಿನ ಕಾಡಿನ ಅತೀಂದ್ರಿಯ ಶಕ್ತಿಯನ್ನು ತೋರಿಸುತ್ತವೆ. ಇಲ್ಲಿನ ಮಂಜು ಕೇವಲ ದಾರಿಯನ್ನು ಮರೆಮಾಚುವುದಿಲ್ಲ, ಅದು ನಿಮ್ಮನ್ನು ದಿಗ್ಬಂಧನಕ್ಕೆ ಒಳಪಡಿಸುತ್ತದೆ. ಸ್ನೇಹಿತರೆ, ಪಶ್ಚಿಮ ಘಟ್ಟಗಳು ನಮಗೆ ಕೇವಲ ಜೀವನವಷ್ಟೇ ಅಲ್ಲ, ಅದು ರಹಸ್ಯಗಳ ಒಂದು ದೊಡ್ಡ ಕೋಟೆ. ಪ್ರಕೃತಿಯನ್ನು ಪ್ರೀತಿಸುವುದು ಎಷ್ಟು ಮುಖ್ಯವೋ, ಅದರ ಗಡಿಯನ್ನು ಮೀರುವ ಮುನ್ನ ಅದರ ಶಕ್ತಿಯನ್ನು ಗೌರವಿಸುವುದು ಅಷ್ಟೇ ಮುಖ್ಯ. ನಿಮ್ಮ ಹತ್ತಿರವೂ ಇಂತಹ ಯಾವುದಾದರೂ ನಿಗೂಢ ಘಟನೆಗಳು ನಡೆದಿದ್ದರೆ ಅಥವಾ ಪಶ್ಚಿಮ ಘಟ್ಟಗಳ ಬಗ್ಗೆ ನಿಮಗೆ ತಿಳಿದಿರುವ ರಹಸ್ಯಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ರೋಚಕ ಮತ್ತು ಸತ್ಯ ಘಟನೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಿಯಾಲಿಟಿಯೊಂದಿಗೆ ಸಿಗೋಣ. ಧನ್ಯವಾದಗಳು.